ಆಮೇಲೆ ಒಂದು 100 ಹೆಜ್ಜೆ ಮುಂದಕ್ಕೆ ಹೋದರೆ ಸದ್ವಿದ್ಯಾಶಾಲದಲ್ಲಿ ಮೊದಲಿಗೆ ಅವರು ಸ್ವಾಮಿ ವಿವೇಕಾನಂದರ ಪ್ರತಿಭೆಯನ್ನು ನೋಡಿ ಅಲ್ಲಿ ಅಂಬಳೆ ಅಣ್ಣಯ್ಯ ಅನ್ನೋರು ಕರ್ಕೊಂಡೋಗಿ ಅಲ್ಲಿ ಉಪನ್ಯಾಸವನ್ನು ಮಾಡಿಸ್ತಾರೆ ಸದ್ವಿದ್ಯಾಶಾಲದಲ್ಲಿ. ಅವ್ರು ಹೇಳಿದ್ದನ್ನು ಇವರು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿ ಹೇಳ್ತಾ ಇರ್ತಾರೆ. ಆ ಹಾಲ್ನ ಕೂಡ ಹಂಗೆ ಇಟ್ಕೊಂಡಿದ್ದಾರೆ, ಇವತ್ತಿಗೂ ಕೂಡ ಚೆನ್ನಾಗಿ ಹಂಗೆ ನೀಟಾಗಿ ಇಟ್ಕೊಂಡಿದ್ದಾರೆ. ಆ ಜಾಗದಲ್ಲಿ ಸ್ವಾಮಿ ವಿವೇಕಾನಂದರು ಪ್ರವಚನ ಮಾಡ್ತಾ ಇದ್ರು ಅನ್ನೋದನ್ನು ಹೇಳ್ತಾರೆ. ಅದು ಆ ಜಾಗ ತುಂಬ ಚೆನ್ನಾಗಿ ಅಂತ ಅನ್ನಿಸ್ತು. ಆಮೇಲೆ ನಾವೆಲ್ಲ ಪ್ರೊಸೆಷನ್ ಹೋದ್ವಿ ಒಂದು 2-2.5 ಕಿಲೋಮೀಟ್ರು. ಆಮೇಲೆ ಸಾಯಂಕಾಲ ಫೀಲ್ಡ್ ಡಿಸ್ಪ್ಲೇ ಇತ್ತು, ಯತೀಶ ಈಗೆಲ್ಲ ವಿವರಿಸಿದ್ರು. ಅದೆಲ್ಲ ಆದಮೇಲೆ ಮಕ್ಕಳದೆಲ್ಲ ಪ್ರೋಗ್ರಾಮ್ ಆದಮೇಲೆ ಅಲ್ಲೇ ಸ್ಟೇಜ್ ಪ್ರೋಗ್ರಾಮ್ ಇತ್ತು. ಆ ದಿನದ ಅಧ್ಯಕ್ಷರು ಯದುವೀರ್ ಕೃಷ್ಣದತ್ತ ಒಡೆಯರ್ ಅವರು. ಅವತ್ತು ಫುಲ್ಲು ಆಗಲೇ ವಿಡಿಯೋದಲ್ಲಿ CD ಎಲ್ಲ ಮಾಡಿಬಿಟ್ಟಿದ್ದಾರೆ. ಹೆಂಗೆ ಮೈಸೂರು ರಾಜರು ಇವ್ರಿಗೆ ಸ್ವಾಮಿ ವಿವೇಕಾನಂದರಿಗೆ ಅಮೆರಿಕಾಗೆ ಹೋಗೋಕ್ಕೆ ಸಹಾಯ ಮಾಡಿದ್ರು, ಅವ್ರು ಬರೆದಿದ್ದು ಲೆಟರ್ಸು ಎಲ್ಲನೂ CDಯಲ್ಲೇ ತೋರಿಸಿದ್ರು. ಅಲ್ಲೆಲ್ಲ ಫುಲ್ಲು ದೊಡ್ಡದಾಗಿ TV ಇದು ಹಾಕ್ಬಿಟ್ಟು ಎಲ್ಲ ತೋರಿಸಿದ್ರು. ಆಮೇಲೆ ಭಾಷಣದಲ್ಲಿ ಯದುವೀರವರು ಒಂದೆರಡು ಹೊಸ ವಿಷಯ ಅಂದರೆ ಏನಂದರೆ, ಸ್ವಾಮಿ ವಿವೇಕಾನಂದರು ಅಮೇರಿಕಾಗೆ ಹೋಗಬೇಕಾದ್ರೆ ಜಮ್ಶೆಡ್ಜಿ ಟಾಟಾ ಅವ್ರ ಹತ್ರ ಮಾತಾಡ್ತಾರೆ, ನೀವೊಂದು ಸೈನ್ಸ್ ರಿಸರ್ಚ್ ಸೆಂಟರನ್ನು ಓಪನ್ ಮಾಡಬೇಕು ಅಂತ ಹೇಳ್ತಾರಲ್ವ, ಅದೆಲ್ಲ ನಮ್ಮೆಲ್ಲರಿಗೂ ಗೊತ್ತಿರೋ ವಿಷಯನೇ. ಆಮೇಲೆ ಜಮ್ಶೆಡ್ಜಿ ಅವರು ಹೇಳ್ತಾರೆ, ನನಗೆ ಎಲ್ಲೂ ಒಂದು ಜಾಗ ಸಿಗ್ತಾ ಇಲ್ಲ ಸರಿಯಾಗಿ, ನಾನು ಬಾಂಬೆ ಇದು ಎಲ್ಲ ಕಡೆ ಹುಡುಕ್ದೆ, ನನಗೆಲ್ಲೂ ಜಾಗ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ. ಆವಾಗ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ನೀವು ಮೈಸೂರು ಅರಸರನ್ನ ಕೇಳ್ರಿ, ಅವರು ನಿಮಗೆ ಜಾಗ ಕೊಡ್ತಾರೆ ಅಂತ ಹೇಳ್ತಾರೆ. ಆವಾಗ ಅವರು ಇಲ್ಲಿ ಕಾಂಟ್ಯಾಕ್ಟ್ ಮಾಡಿ ರಾಜರನ್ನು ಕೇಳಿದ್ದಕ್ಕೆ ಆವಾಗ ನಮ್ಮ ಬೆಂಗಳೂರಲ್ಲಿ ಅವರು ಜಾಗ ಕೊಟ್ಟು ದೊಡ್ಡದಾಗಿ IISc ಇವತ್ತು ಸ್ಥಾಪನೆ ಆಗಿ ಇಡೀ ವರ್ಲ್ಡಲ್ಲಿ ಅದು ಫೇಮಸ್ ಆಗಿದೆ. ಅದೊಂದು ವಿಷಯ ಹೇಳಿದ್ರು. ಆಮೇಲೆ ಮೈಸೂರು ರಾಜರು ಕಲ್ಕತ್ತಾದಲ್ಲಿ ಹೋಗಿ ತೀರ್ಕೊಂಡ್ರು, ಅವರು ಕಾಶಿಪುರದಲ್ಲಿ ಮೈಸೂರು ಟೆಂಪಲ್ ಅನ್ನೋದು ಒಂದು ಸ್ಮಾರಕ ಅಲ್ಲಿದೆ ಅನ್ನೋದು ಹೇಳಿದ್ರು. ಅದು ನನಗೆ ಗೊತ್ತಿರಲಿಲ್ಲ, ಅದೊಂದು ವಿಷಯ ಗೊತ್ತಿರಲಿಲ್ಲ, ಅದು ಚೆನ್ನಾಗಿ ಅನ್ನಿಸ್ತು ಅವ್ರ ಭಾಷಣ ಕೇಳಿದ್ದು. ಆಮೇಲೆ ರಿತೇಶ್ ಸಿಂಗ್ ಅಂತ ಅವರು ಒಬ್ಬರು IAS officer, ಅವರು ಒಂದೆರಡು ಮೂರು ವಿಷಯಗಳು ಹೇಳಿದ್ರು. ಅದೇ ಸ್ವಾಮಿ ವಿವೇಕಾನಂದರು ಒಂದ್ಸರಿ ಬೇಲೂರು ಮಠದ ಜಾಗನ ಮಾರಬೇಕು ಅಂತಿದ್ರು, ನಿಮಗೆಲ್ಲ ಗೊತ್ತಾ ಅಂತ ಹುಡುಗರು ಕೇಳಿದ್ರು. ಹುಡುಗರು ಯಾರು ಮಾತಾಡಲಿಲ್ಲ. ಆಮೇಲೆ ಅವರೇ ಹೇಳಿದ್ರು, ಪ್ಲೇಗ್ ಬಂದಾಗ ಮಾರ್ಬಿಡ್ಬೇಕು ಅಂತ ಅವ್ರು ಅಂದ್ಕೊಂಡಿದ್ರಂತೆ. ಆವಾಗ ಶ್ರೀಮಾತೆಯವರು ತಡೆದು,
ನಿಮಗೆ ಅಧಿಕಾರ ಇದೆ,
ನಿನಗೆ ದುಡ್ಡು ತಾನೇ ಬೇಕು, ಅದು ಹೆಂಗೋ ಅರೇಂಜ್ ಆಗುತ್ತೆ ಅಂತ ಹೇಳಿದ್ರಂತೆ. ಆಗ ದುಡ್ಡು ಅರೇಂಜ್ ಆಯಿತು ಅಂತಂದರು. ಆಮೇಲೆ ಅಜೀಂ ಪ್ರೇಮ್ಜಿ ಅವ್ರ ವಿಷಯ ಒಂದು ಹೇಳಿದ್ರು.
1500 ಕೋಟಿನೋ ಏನೋ ಮಕ್ಕಳಿಗೆ ಮೊಟ್ಟೆ ಕೊಡೋಕ್ಕೆ ಗೌರ್ಮೆಂಟಿಗೆ ಕೊಟ್ಟಾಗ ಅವರನ್ನು ಕರೆದ್ರಂತೆ. ಅದ್ರದ್ದು ಇದಕ್ಕೆ ಓಪನಿಂಗಿಗೆ ಒಂದು ಪ್ರೋಗ್ರಾಮ್ ಮಾಡ್ತೀವಿ, ಅದಕ್ಕೆ ನೀವು ಬರಬೇಕು ಅಂದರೆ ಅವ್ರು ಪ್ರೇಮ್ಜಿ ಏನು ಮಾಡಿದ್ರು ಒಪ್ಕೊಳ್ಳಿಲ್ವಂತೆ. ಹಂಗೆ ಅದಕ್ಕೆ ಅವ್ರ ಅಮ್ಮ ಹೇಳ್ತಿದ್ರಂತೆ, ಅಯ್ಯೋ ನಾನು ಕೆಲಸದವಳಿಗೆ ಒಂದು 100 ರೂಪಾಯಿ ಜಾಸ್ತಿ ಕೊಟ್ಬಿಟ್ರೆ ನನ್ನ ಒಂದು ವಾರ ಎಲ್ಲ ಅವಳ ಮೇಲೆ ಕಕ್ಕಿಸ್ ತಾಪಿಸ್ತಾ ಇರ್ತೀನಿ, ಅವ್ರು ಅಷ್ಟೊಂದು ಕೊಟ್ಟರು ಅಷ್ಟು ಸಿಂಪಲ್ ಆಗಿದ್ದಾರಲ್ಲ ಅಂತ ಅಂದ್ರಂತೆ. ಅದೊಂದು ವಿಷಯ ಅವ್ರು ಹೇಳಿದ್ರು. ಅವತ್ತಿಂದು ಇದು ಪ್ರೋಗ್ರಾಮು ತುಂಬ ಚೆನ್ನಾಗಿತ್ತು ಯತೀಶ್ ಹೇಳ್ದಂಗೆ. ಅವತ್ತಿಂದ ಅಲ್ಲಿಗೆ ಮುಗೀತು.